ಕಲಿತಂತಹ ಶಿಕ್ಷಣಕ್ಕೆ ಉದ್ಯೋಗ ಖಂಡಿತ ಸಿಕ್ಕೇ ಸಿಗುತ್ತೆ. ಉದ್ಯೋಗ ಸಿಗುವುದು ಖಂಡಿತ ಎನ್ನುವುದಕ್ಕೆ ಈ ಸಂಸ್ಥೆ ಸಾಕ್ಷಿಯಾಗಿದೆ. Udupi ಯ ಸಂತೆಕಟ್ಟೆಯ ಸಮೀಪ ಹೆಸರುವಾಸಿ ಮತ್ತು ಭರವಸೆಯನ್ನು ನೀಡಬಹುದಾದ ಸ್ಕಿಲ್ ಯುವಂ ಅಕಾಡೆಮಿ ಶಿಕ್ಷಣ ಸಂಸ್ಥೆ ಉದ್ಯೋಗವನ್ನು ನೀಡುವುದು ಖಚಿತ ಆಗಿದೆ. ಸ್ಕಿಲ್ ಯುವಂ ಅಕಾಡೆಮಿಯು ನಿಮ್ಮ ವೃತ್ತಿ ನಮ್ಮ ತರಬೇತಿ ಎಂಬ ಘೋಷವಾಕ್ಯದೊಂದಿಗೆ ಈ ಸಂಸ್ಥೆ ಕಲಿತ ಮಕ್ಕಳಿಗೆ ಹಾಗೂ ಕಲಿಯಲು ಆಸಕ್ತಿ ಇರುವ ಮಕ್ಕಳಿಗೆ, ಬಡ ಮಕ್ಕಳಿಗೆ ಸಹ aviation, banking, hospitality, cabin crew, tourism ಮತ್ತು ಟ್ರಾವೆಲ್, ಎಫೆಕ್ಟಿವ್ ಕಮ್ಯುನಿಕೇಷನ್ ಮತ್ತು ಇಂಟರ್ವ್ಯೂ ಪ್ರಿಪರೇಷನ್, ಅಗ್ನಿ ಮತ್ತು ಕೈಗಾರಿಕಾ ಸುರಕ್ಷತಾ ನಿರ್ವಹಣೆ ಶಿಕ್ಷಣವನ್ನ ಇಲ್ಲಿ ನೀಡಲಾಗುತ್ತೆ. ಈ ಶಿಕ್ಷಣ ಸಂಸ್ಥೆಯಲ್ಲಿ 200ರಿಂದ 250ಕ್ಕೂ ಅಧಿಕ ಮಕ್ಕಳು ಇಂದಿಗೂ ಕಲಿತಾ ಇದ್ದು, ಈಗಾಗಲೇ 100ಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ ಕೆಲಸ ಖಂಡಿತವಾಗಿ ಸಿಕ್ಕಿದೆ. ಕಳೆದ 6 ತಿಂಗಳಲ್ಲಿ ಉದ್ಯೋಗ ತರಬೇತಿ ಕೋರ್ಸುಗಳನ್ನು ಪೂರ್ಣಗೊಳಿಸಿದ ನಂತರ ವಿದ್ಯಾರ್ಥಿಗಳನ್ನ ಯಶಸ್ವಿಯಾಗಿ ನೇಮಕವನ್ನ ಮಾಡಿರುವ ಸಂಸ್ಥೆ ಇದಾಗಿದೆ. ಸಂಸ್ಥೆಯಲ್ಲಿ Udupi, ಮಂಗಳೂರು, ದಾವಣಗೆರೆ, ಹಾಸನ, ಬೆಳಗಾವಿ ಸೇರಿದಂತೆ ವಿವಿಧ ಕಡೆಗಳಲ್ಲಿ ವಿದ್ಯಾರ್ಥಿಗಳು ಕಲಿಯಲು ಬರ್ತಾ ಇದ್ದಾರೆ. Udupi ಮಾತ್ರವಲ್ಲದೆ ಬೆಂಗಳೂರಿನಲ್ಲಿ ಇನ್ನೊಂದು ಸಂಸ್ಥೆಯನ್ನ ನಿರ್ಮಿಸಿದ್ದು, ಅಲ್ಲಿಯೂ ಸಹ ಇದೇ ತರಹದ ಕೋರ್ಸುಗಳಿಗೆ ಕೋಚಿಂಗ್ ನೀಡಲಾಗ್ತಾ ಇದೆ. ಕುಂದಾಪುರ ಇಲ್ಲ ಬೈಂದೂರು ಭಾಗದಲ್ಲಿ ಸಂಸ್ಥೆಯನ್ನ ತೆರೆಯುವ ಗುರಿಯನ್ನ ಇಟ್ಟುಕೊಂಡಿದ್ದೇವೆ ಮತ್ತು ಸಂಸ್ಥೆ ಆರಂಭಿಸಿದ ಉದ್ದೇಶವೇನು ಎಂಬುದನ್ನು ಸಂಸ್ಥೆಯ ಮುಖ್ಯಸ್ಥರಾದ ಅನುಶ್ರೀ ಚಂದ್ರಶೇಖರ್ ತಿಳಿಸಿದ್ದಾರೆ. ಸಂಸ್ಥೆಯು ಏವಿಯೇಷನ್ ಅಕಾಡೆಮಿ ಸಮಗ್ರ ವಿಧಾನದೊಂದಿಗೆ ತನ್ನ ಗಮನವನ್ನ ಪ್ರತಿಯೋರ್ವ ವಿದ್ಯಾರ್ಥಿ ಮೇಲೆ ಕೇಂದ್ರೀಕರಿಸುತ್ತದೆ. ಉನ್ನತ ದರ್ಜೆಯ ವೃತ್ತಿ ಜೀವನವನ್ನು ಸಾಧಿಸಲು ಈ ವಿದ್ಯಾರ್ಥಿಗೆ ತರಬೇತಿಯನ್ನು ನೀಡುವವರು ಹಾಗೂ ವಿದ್ಯಾರ್ಥಿಗಳ ಸಾಮರ್ಥ್ಯ ಗುರುತಿಸುವಿಕೆ, ಸಂಬಂಧಿತ ಉದ್ಯೋಗ ನಿಯೋಜನೆಗಳೊಂದಿಗೆ ಸಹಾಯವನ್ನ ಮಾಡುತ್ತದೆ.
ನಮ್ಮಲ್ಲಿ ಇವಾಗ ನಾವು ಸ್ಟಾರ್ಟ್ ಮಾಡಿದ ಉದ್ದೇಶ ಬಂದು, ಫಸ್ಟ್ ನಾನು ಇಲ್ಲಿ ಕೆಲಸಕ್ಕಂತ ಬಂದಿದ್ದೆ Udupi ಯಲ್ಲಿ. ಆಗ ನಾನು ನೋಡಿದ್ದೇನಂತ ಹೇಳಿದ್ರೆ, ಗ್ರ್ಯಾಜುಯೇಷನ್ ಆಗಿರೋ ಮಕ್ಕಳು ಮೀನು ಹಿಡೀಲಿಕ್ಕೆ, ಪೆಟ್ರೋಲ್ ಪಂಪಲ್ಲಿ ಪೇಂಟಿಂಗ್ ಕೆಲಸ, ಕಾರ್ಪೆಂಟ್ರಿ ಕೆಲಸ, ಈ ಥರ ಇರ್ರೆಲೆವೆಂಟ್ ಜಾಬ್ಸ್ ಮಾಡ್ತಾಯಿದ್ರು. ಸೊ ಅಲ್ಲಿ ಪ್ರಾಬ್ಲಮ್ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಕರ್ನಾಟಕದಲ್ಲಿ ನಮ್ಮ ದಕ್ಷಿಣ ಕರ್ನಾಟಕ ಒಂದು ಅತಿ ಹೆಚ್ಚು ಲಿಟ್ರಸಿ ಇರೋವಂಥ ಜಾಗ. ಸೊ ಅಷ್ಟು ಹೈ ಲಿಟ್ರಸಿ ಇದ್ರೇನು ಅವ್ರಿಗೆ right placement, right job opportunities ಸಿಗ್ತಾ ಇರಲಿಲ್ಲ. ಸೊ ಅದು because of lack of skill set, ಕೌಶಲ್ಯಗಳಂತ ಏನು ಹೇಳ್ತೀವೋ ಅದರಿಂದ ಸಿಗ್ತಾ ಇರಲಿಲ್ಲ. ಸೊ ಆ ಗ್ಯಾಪ್ನ ಬ್ರಿಡ್ಜ್ ಮಾಡಲಿಕ್ಕೋಸ್ಕರ ನಾನು ಸ್ಕಿಲ್ ಯುವಮ್ನ ಸ್ಟಾರ್ಟ್ ಮಾಡಿದ್ದು. ಸೊ ಈಗ ನಮ್ಮ Udupi ಬ್ರಾಂಚಲ್ಲಿ 220ಕ್ಕೂ ಹೆಚ್ಚು ಜನ ಮಕ್ಕಳಿದ್ದಾರೆ. ಬೆಂಗಳೂರಲ್ಲಿ ಈಗ 2 ಮಂತ್ಸ್ ಆಯಿತು ಸ್ಟಾರ್ಟ್ ಮಾಡಿ, 50ಕ್ಕೂ ಹೆಚ್ಚು ಜನ ಮಕ್ಕಳಿದ್ದಾರೆ ಬೆಂಗಳೂರಲ್ಲಿ.
ಟೋಟಲಿ ಎಷ್ಟು ಸ್ಟೂಡೆಂಟ್ಗಳು ಇಲ್ಲಿ ಕಲಿತಾ ಇದ್ದಾರೆ ಮತ್ತೆ ನಿಮ್ಮ ಈ ಸಂಸ್ಥೆ ಎಲ್ಲೆಲ್ಲ ಇದೆ?
ಓಕೆ, ಸೊ ನಮ್ಮಲ್ಲಿ ಒಟ್ಟು 250ಕ್ಕೂ ಹೆಚ್ಚು ಜನ ಮಕ್ಕಳಿದ್ದಾರೆ. ಹಾಗೂ ಈಗ ನಮ್ಮಲ್ಲಿ Udupi ಮತ್ತು ಬೆಂಗಳೂರಲ್ಲಿ ನಮ್ಮ ಬ್ರಾಂಚ್ಗಳಿದೆ. ಸೊ ಇಲ್ಲಿ ನಮ್ಮಲ್ಲಿ aviation and hospitality, travel and tourism management, cabin crew course ಹಾಗೂ ನಾವು ಕಾರ್ಗೋ ಲಾಜಿಸ್ಟಿಕ್ಸ್ ಕೋರ್ಸ್ ಕೂಡ ಹೇಳ್ಕೊಡ್ತೀವಿ. ಸೊ ಮೇಜರ್ಲಿ ನಾವು ಮಾಡಿದ್ದು ಇದು Udupi ಜನಕ್ಕೆ ಒಳ್ಳೇದಾಗಲಿ ಅಂತ ಹೇಳಿ ಆ ಉದ್ದೇಶದಿಂದ ನಾನು ಮಾಡಿದ್ದು. ಬಟ್ ಇದು ಬಂದು ತುಂಬ ದೊಡ್ಡ ಪ್ರೋಗ್ರೆಸ್ ಕಂಡಿದೆ. ಅಂದರೆ ನಮಗೆ ಎಲ್ಲ ಜಿಲ್ಲೆಗಳಿಂದ ಮಕ್ಕಳು ಬಂದಿದ್ದಾರೆ. Dharwad, Hubli, Belagavi, we have from Ballari, Mysuru, Chikmagalur, ಎಲ್ಲ ಕಡೆಯಿಂದ, ಹಾವೇರಿ, ಎಲ್ಲ ಕಡೆಯಿಂದ ಮಕ್ಕಳು ಬಂದಿದ್ದಾರೆ ಇಲ್ಲಿ. ನನ್ನ ಗುರಿ ಬಂದು ಎಂಪ್ಲಾಯ್ಮೆಂಟ್ನ ಎಂಪವರ್ ಮಾಡೋದು. ಸೊ ಈಗ ಒಳ್ಳೆ ವಿದ್ಯಾರ್ಥಿಗಳು, for example second PU, ITI, diploma, degree ಆಗಿರೋ ಮಕ್ಕಳು ಈಗಲೂ ಎಷ್ಟೋ ಜನಕ್ಕೆ ಕೆಲಸ ಇಲ್ಲ, ಸಾವಿರಾರು ಜನ ಮಕ್ಕಳಿಗೆ ಕೆಲಸ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಅವ್ರಿಗೆ ರೈಟ್ ಸ್ಕಿಲ್ ಸೆಟ್ ಇಲ್ಲ. ಆ ರೈಟ್ ಸ್ಕಿಲ್ ಸೆಟ್ ಪ್ರೊವೈಡ್ ಮಾಡಿದ್ರೆ ಈ ಇಂಡಸ್ಟ್ರಿಗಳಲ್ಲಿ ಈಸಿಯಾಗಿ ಒಳ್ಳೆ ಜಾಬ್ ಪಡ್ಕೋಬೋದು. ಈಗ ಲಾಸ್ಟ್ 6 ತಿಂಗಳಲ್ಲಿ 100ಕ್ಕೂ ಹೆಚ್ಚು ಜನ ಮಕ್ಕಳಿಗೆ ಕೆಲಸ ಆಗಿದೆ. ಹಾಗೂ ನಮ್ಮ ಸ್ಪೆಷಾಲಿಟಿ, ಸ್ಕಿಲ್ ಯುವಮ್ ಸ್ಪೆಷಾಲಿಟಿ ಏನಂದರೆ, ಈ ಸೇಮ್ ಕೋರ್ಸ್ ಹೊರಗಡೆ ಮಂಗಳೂರು ಇರ್ಬೋದು, ಬೆಂಗಳೂರು ಇರ್ಬೋದು, 1.5ರಿಂದ 3 ಲಕ್ಷವರೆಗೂ ಚಾರ್ಜ್ ಮಾಡ್ತಾ ಇದ್ದಾರೆ. ನಮ್ಮಲ್ಲಿ ಬಡ ವಿದ್ಯಾರ್ಥಿಗಳಿಗೆ ಮತ್ತು ಮಿಡಲ್ ಕ್ಲಾಸ್ ಮಕ್ಕಳಿಗೆ ಅನುಕೂಲ ಆಗಲಿ ಅಂತ ಹೇಳಿ ಪೇ ಆಫ್ಟರ್ ಪ್ಲೇಸ್ಮೆಂಟ್ ಅಂತ ಇಟ್ಟಿದ್ದೀವಿ. ಅಂದರೆ ಸ್ವಲ್ಪ ಫೀಸ್ ಪೇ ಮಾಡಿ ಸ್ಟೂಡೆಂಟ್ಸ್ ಓದಿ ಕೆಲಸ ಸಿಕ್ಕಿದ ಮೇಲೆ ಮಿಕ್ಕಿದ ಫೀಸನ್ನು ನಮ್ಗೆ ಪೇ ಮಾಡ್ಬೋದು. ಆ್ಯಸ್ ಆಫ್ ನಾವು ಎಕ್ಸ್ಪ್ಯಾನ್ಷನ್ಗೆ ಪ್ಲ್ಯಾನ್ ಏನು ಮಾಡಿಲ್ಲ. ಯಾಕಂತ ಹೇಳಿದ್ರೆ ಇಲ್ಲಿ ಬರೋ ಮಕ್ಕಳು ನಾವು ಎವ್ರಿ ಆಲ್ಟರ್ನೇಟಿವ್ ಡೇ ಕ್ಲಾಸಸ್ನ ಕೊಡ್ತೀವಿ. ವಾರದಲ್ಲಿ 3 ಕ್ಲಾಸ್ ಇರುತ್ತೆ ಮಕ್ಕಳಿಗೆ. ಸೊ ಅದರಿಂದ ಕೆಲವರು ಮಕ್ಕಳು ಪಾರ್ಟ್ ಟೈಮ್ ಜಾಬ್ ಮಾಡಿಕೊಂಡು ಓದ್ತಾರೆ. ಈಗಾಗಲೇ ಕುಂದಾಪುರ, ಬೈಂದೂರಿಂದನೂ ಮಕ್ಕಳು ಬರ್ತಾರೆ, ಗಂಗೊಳ್ಳಿಯಿಂದನೂ ಮಕ್ಕಳು ಬರ್ತಾರೆ. ಸೊ ಗ್ರ್ಯಾಜುಯೇಷನ್ ಆದ ಮಕ್ಕಳಿರ್ಬೋದು, ಒಂದು ಸ್ಮಾಲ್ ಅಡ್ವೈಸ್. ನಾವು ಗ್ರ್ಯಾಜುಯೇಷನ್ ಓದಿದ್ದೀವಿ, ಗ್ರ್ಯಾಜುಯೇಷನ್ಗೆ ಅದರದ್ದಾದ ಅದು ಮಹತ್ವ ಇದೆ. ಸೊ ಅದಕ್ಕೆ ನಾವೇನು ಮಾಡಬೇಕು? ಯಾರು ಕಾಲೇಜ್ಗಳಲ್ಲಿ ನಾವು ಇಂಟರ್ವ್ಯೂ, ರಿಯಲ್ ಲೈಫ್ ಹೇಗೆ ಬದುಕಬೇಕಂತ ಯಾರು ಹೇಳ್ಕೊಟ್ಟಿರಲ್ಲ. ನಾವು ಅದನ್ನು ಟ್ರೈನ್ ಮಾಡ್ತೀವಿ. ಮೋಸ್ಟ್ ಇಂಪಾರ್ಟೆಂಟ್ಲಿ, ನೀವು right kind of skill set ಪಡೆದ್ರೆ ಅವಕಾಶಗಳು ಸಾವಿರಾರು ಇದೆ, ಸಾವಿರಾರು ಕೆಲಸದ ಅವಕಾಶಗಳಿದೆ. ಸೊ ನಾವು ರೈಟ್ ಸ್ಕಿಲ್ ಸೆಟ್, ನಮ್ಮ ಕಮ್ಯುನಿಕೇಷನ್ ಸ್ಕಿಲ್ ಇರ್ಬೋದು, ನಮ್ಮ ಗ್ರೂಮಿಂಗ್ ಸ್ಕಿಲ್ ಇರ್ಬೋದು, ಹಾಗೂ ಇಂಡಸ್ಟ್ರಿ ಬಗ್ಗೆ ನಾಲೆಜ್, ನಾವು ಎಲ್ಲಿ ಕೆಲಸ ಮಾಡ್ತೀವೋ ಆ ಇಂಡಸ್ಟ್ರಿ ಬಗ್ಗೆ ಒಳ್ಳೆ ನಾಲೆಜ್ ಇರಬೇಕು. ಹಾಗೂ ಒಂದು ಇಂಟರ್ವ್ಯೂನ ಹೇಗೆ ಕ್ರ್ಯಾಕ್ ಮಾಡೋದು ಅನ್ನೋದ್ರ ಬಗ್ಗೆ ತುಂಬ ನಾಲೆಜ್ ಇದ್ದರೆ ನಿಮಗೆ ಒಳ್ಳೆ ಕೆಲಸ ಸಿಗುತ್ತೆ.